ನೀವು ಯಾರದ್ದೋ ಶಾಪದಲ್ಲಿ ಬದುಕುತ್ತಿದ್ದೀರಾ ಅನ್ನಿಸಬಹುದೇ? ಹಣ ಬಂದಿದೆ, ಆದರೆ ಉಳಿಯುತ್ತಿಲ್ಲ. ವೈವಾಹಿಕ ಯತ್ನಗಳು ಆಗುತ್ತವೆ, ಆದರೆ ಕೊನೆಗೂ ಒಪ್ಪಂದವಿಲ್ಲ. ಗರ್ಭಧರಿಸಲಿಕ್ಕೆ ಎಲ್ಲ ಪ್ರಯತ್ನಗಳು ವಿಫಲ. ಇವೆಲ್ಲವೂ ನಿಮ್ಮ ನಿತ್ಯ ಜೀವನದ ಭಾಗವಾಗಿದೆ. ಆದರೆ ಬಿಡಿ, ಇದು ಸಾಮಾನ್ಯವಲ್ಲ. ಇದು ನಾಗದೋಷ ಎಂಬ ಅಲಕ್ಷಿತ ಶಕ್ತಿ. ಈ ವಿಡಿಯೋವನ್ನು ಕೊನೆಯವರೆಗೆ ನೋಡಿ. ನಿಮ್ಮ ಬದುಕನ್ನು ನಾಶ ಮಾಡುತ್ತಿರುವ ಈ ಶಕ್ತಿಯಿಂದ ಮುಕ್ತರಾಗೋದು ಹೇಗೆ ಎಂಬುದನ್ನು ತಿಳಿದುಕೊಳ್ಳಿ. ನಾಗದೋಷದಿಂದ ಉಂಟಾಗುವ ಜೀವನ ಸಮಸ್ಯೆಗಳು. ನಾಗದೋಷ ಇರುವ ವ್ಯಕ್ತಿಯ ಜೀವನದಲ್ಲಿ ಹಲವು ರೀತಿಯ ತೊಂದರೆಗಳನ್ನು ತಂದಿಡಬಹುದು. ಇದು ಶಾರೀರಿಕವಾಗಿ ಅಲ್ಲದೆ ಮಾನಸಿಕವಾಗಿ ಕೂಡ ವ್ಯಕ್ತಿಯನ್ನು ಹಿಂಜರಿಸಿಕೊಳ್ಳುವಂತೆ ಮಾಡುತ್ತದೆ. ಈ ದೋಷವು ವ್ಯಕ್ತಿಯ ಗ್ರಹಬಲವನ್ನು ದುರ್ಬಲಗೊಳಿಸುವುದರಿಂದ ದಿನನಿತ್ಯದ ಬದುಕಿನಲ್ಲಿ ಸಂಕಷ್ಟಗಳು ಎದುರಾಗುತ್ತವೆ. ವೈವಾಹಿಕ ವಿಳಂಬ. ಈ ದೋಷವಿರುವ ವ್ಯಕ್ತಿಗೆ ವಿವಾಹದಲ್ಲಿ ತಡವಾಗುತ್ತದೆ. ಸಾಕಷ್ಟು ಪ್ರಯತ್ನ ಪಟ್ಟರೂ ಜೋಡಿಯು ಸರಿಯಾಗಿ ಹೊಂದುವುದಿಲ್ಲ ಅಥವಾ ವಿವಾಹದ ಮಾತು ಅಂತಿಮ ಆಗುವುದರ ಮುನ್ನವೇ ಸ್ಥಗಿತಗೊಳ್ಳುತ್ತದೆ. ಸಂತಾನ ಸಮಸ್ಯೆಗಳು. ನಾಗದೋಷವು ಐದನೆಯ ಮನೆಗೆ ಸಂಬಂಧಿಸಿದರೆ ಗರ್ಭಧಾರಣೆಯ ತೊಂದರೆ, ಗರ್ಭಪಾತಗಳು ಅಥವಾ ಸಂತಾನ ಪಾಲನೆಯ ತೊಂದರೆಗಳನ್ನು ಉಂಟು ಮಾಡಬಹುದು. ಆರ್ಥಿಕ ಕುಸಿತ. ದುಡಿದರೂ ಹಣ ಉಳಿಯದು. ಹಣದ ವ್ಯವಹಾರಗಳಲ್ಲಿ ನಷ್ಟಗಳು ಸಂಭವಿಸುತ್ತವೆ. ಹಠಾತ್ ಸಾಲದ ಒತ್ತಡಗಳು ಬರುತ್ತವೆ. ಆರೋಗ್ಯ ಸಮಸ್ಯೆಗಳು. ನಿರಂತರ ಶಿರೋವೇದನೆ ಅಂದರೆ ತಲೆನೋವು, ನಿದ್ರೆ ಸಮಸ್ಯೆಗಳು, ಶ್ವಾಸಕೋಶ, ನರರೋಗಗಳಂತಹ ಸಮಸ್ಯೆಗಳು ಉಂಟಾಗಬಹುದು. ಮಾನಸಿಕ ಅಶಾಂತಿ. ಮನಸ್ಸಿನಲ್ಲಿ ಅನಿರೀಕ್ಷಿತ ಭಯ, ಆತಂಕ, ಕುತೂಹಲಗಳು, ಜೀವನದಲ್ಲಿ ಏನೋ ತಪ್ಪಾಗುತ್ತಿದೆ ಎಂಬ ಅನುಭವ. ಪುರುಷರು ಮತ್ತು ಮಹಿಳೆಯರಲ್ಲಿ ನಾಗದೋಷದ ಪ್ರಭಾವ ಹೇಗೆ ವ್ಯತ್ಯಾಸವಾಗುತ್ತದೆ? ಪುರುಷ ಮತ್ತು ಮಹಿಳೆಯರಲ್ಲಿ ನಾಗದೋಷದ ಪರಿಣಾಮಗಳು ಬೇರೆಯಾಗಿ ಪ್ರಭಾವ ಬೀರುತ್ತವೆ. ಈ ವ್ಯತ್ಯಾಸವನ್ನು ಗ್ರಹಸ್ಥಾನ ಮತ್ತು ಲಗ್ನದ ಪ್ರಕಾರ ವಿವರಿಸಬಹುದು.
ಪುರುಷರಲ್ಲಿ ವಿವಾಹದ ವಿಳಂಬ, ಸರಿಯಾದ ಜೋಡಿ ಹುಡುಕಲು ಸಂಕಷ್ಟವಾಗುತ್ತದೆ. ವೈವಾಹಿಕ ಕಲಹಗಳು, ವಿವಾಹವಾದ ಮೇಲೆ ಹತ್ತಿರದ ಸಂಬಂಧ ಉಳಿಯುವುದಿಲ್ಲ. ಆಂತರಿಕ ದ್ವಂದ್ವಗಳು, ಆರ್ಥಿಕ ಗೊಂದಲ, ನೌಕರಿ ಅಥವಾ ವ್ಯವಹಾರದಲ್ಲಿ ಸ್ಥಿರತೆಯ ಕೊರತೆ, ಸಂತಾನದಲ್ಲಿ ತೊಂದರೆ, ಪುರುಷೋಚಿತ ಶಕ್ತಿಯಲ್ಲಿ ದುರ್ಬಲತೆ, ಗರ್ಭಸಾಧನೆ ಸಮಸ್ಯೆಗಳು. ಮಹಿಳೆಯರಲ್ಲಿ ಗರ್ಭಧಾರಣೆಯ ವಿಫಲತೆ, ನಿಷ್ಫಲ ಗರ್ಭಧಾರಣೆ, ಗರ್ಭಪಾತದ ಪ್ರಮಾಣ ಹೆಚ್ಚಾಗುವುದು, ಶರೀರದ ಸಮಸ್ಯೆಗಳು, PCOD, hormone ಅಸಮತೋಲನ. ವೈವಾಹಿಕ ದುರಂತಗಳು, ಪತಿ ಸಹವಾಸದಲ್ಲಿ ಸಮಸ್ಯೆ, ವಿಚ್ಛೇದನದ ಸಾಧ್ಯತೆ, ಮನಸ್ಸಿನ ಸ್ಥಿರತೆ ಕೊರತೆ, ಭಯ, ಬೇಸರ, ನಿದ್ರಾಹೀನತೆ. ನಾಗದೋಷ ಪರಿಹಾರ ಪೂಜೆಗಳು ಮತ್ತು ಹೋಮಗಳು. 1. ಕಲಶ ಸರ್ಪಶಾಂತಿ ಪೂಜೆ. ಈ ಪೂಜೆಯು ಮನಃಶಾಂತಿ, ಗರ್ಭಧಾರಣೆಗೆ ಅನುಕೂಲ, ವಿವಾಹ ತಡೆಗಳ ನಿವಾರಣೆಗೆ ಸಹಾಯಕ. 2. ಆಶ್ಲೇಷ ಬಲಿ ಪೂಜೆ. ಆಶ್ಲೇಷ ನಕ್ಷತ್ರದ ದಿನದಲ್ಲಿ ಮಾಡುವುದು ಶ್ರೇಷ್ಠ. ನಾಗದೇವರಿಗೆ ನೈವೇದ್ಯ, ಹೂವಿನ ಅರ್ಪಣೆ, ರಹಸ್ಯ ಮಂತ್ರಪಾಠ. 3. ಸರ್ಪ ಸಂಸ್ಕಾರ ಸೇವೆ. ಪೂರ್ವಜನ್ಮದ ಪಾಪ ಸಂಸ್ಕರಣೆಗೆ ಇದು ಫಲಕಾರಿಯಾಗಿರುವುದು ಎಂದು ಪುರಾಣಗಳಿಂದ ತಿಳಿದು ಬಂದಿದೆ. 4. ರಾಹುಕೇತು ಶಾಂತಿ ಹೋಮ. ವಿಶೇಷವಾಗಿಯೂ ನಾಗದೋಷದ ಧ್ವಂಸಕ್ಕಾಗಿ ಅಗ್ನಿಕಾರ್ಯ. ಕರ್ನಾಟಕದ ಪ್ರಸಿದ್ಧ ನಾಗದೋಷ ಪರಿಹಾರ ಕ್ಷೇತ್ರಗಳು. ನಮ್ಮ ಕರ್ನಾಟಕದಲ್ಲಿ ಅನೇಕ ಶಕ್ತಿ ಕ್ಷೇತ್ರಗಳು ನಾಗದೋಷ ಪರಿಹಾರಕ್ಕೆ ಪ್ರಸಿದ್ಧವಾಗಿವೆ. ಇಲ್ಲಿವೆ ಕೆಲವು. ಅದಕ್ಕಿಂತ ಮುಂಚೆ ನಮ್ಮ Angelyubhakannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಕೊಡೋದು ಮರಿಬೇಡಿ. 1. ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ. ಸರ್ಪ ಸಂಸ್ಕಾರ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆ ಅತ್ಯಂತ ಪ್ರಸಿದ್ಧ. ಸಾವಿರಾರು ಜನರು ವರ್ಷವೆಳೆಯುವಂತೆ ಇಲ್ಲಿ ನಂಬಿಕೆಯಿಂದ ಬರುವ ದೃಷ್ಟಾಂತವಿದೆ. 2. ಶ್ರೀಶೈಲ ಮಲ್ಲಿಕಾರ್ಜುನ ದೇವಾಲಯ ಶಕ್ತಿಪೀಠಗಳಲ್ಲಿ ಒಂದು. ಇಲ್ಲಿಯ ರಾಹುಕೇತು ಶಾಂತಿ ಪೂಜೆಗಳು ಶಕ್ತಿಯುತವಾದವು.
3. ಕೋರಮಂಗಲ ನಾಗದೇವತಾ ದೇವಸ್ಥಾನ. ನಿಜವಾದ ನಾಗದೇವರ ವಿಗ್ರಹಗಳು ಇರುವ ಪುಣ್ಯಸ್ಥಳ. 4. ಕೋಟಿಲಿಂಗೇಶ್ವರ, ಕೋಲಾರ. ಲಕ್ಷಾಂತರ ಶಿವಲಿಂಗಗಳ ನಡುವೆ ರಾಹುಶಾಂತಿ ಹೋಮಗಳು ನಡೆಯುತ್ತವೆ. ಜೀವನದಲ್ಲಿ ಶಾಂತಿ ಮತ್ತು ಸುಖಕ್ಕಾಗಿ ಪಾಲಿಸಬೇಕಾದ ದೈನಂದಿನ ಕ್ರಮಗಳು. 1. ಪ್ರತಿದಿನ ನಾಗದೇವರಿಗೆ ಪೂಜೆ, ಹಸಿರು ಹೂವು ಅರ್ಚನೆ, ಕಷ್ಟಿಲ್ಲದ ಶುದ್ಧ ಹೃದಯದಿಂದ ನಮನ. 2. ತಿಂಗಳಿಗೆ ಒಂದು ಬಾರಿ ನಾಗದೇವರ ಮಂತ್ರಪಠ. ಪಕ್ಕದ ದೇವಸ್ಥಾನಕ್ಕೆ ಹೋಗಿ 108 ಬಾರಿ ಓಂ ನಾಗೇಶ್ವರಾಯ ನಮಃ ಎಂದು ಜಪ ಮಾಡಿ. 3. ಹಸಿರನ್ನು ಉಳಿಸಿ. ಸರ್ಪ ರಕ್ಷಣೆಗೆ ಶ್ರದ್ಧೆ. ನಮ್ಮ ಪ್ರಕೃತಿಯಲ್ಲಿರುವ ನಾಗವಂಶದ ಜೀವಿಗಳಿಗೆ ಕೃಪೆ. ನೆಲದಲ್ಲಿ ಹೊಂಡ ಅಥವಾ ತೋಟವಿರುವಲ್ಲಿ ಹಾಲು ಅಥವಾ ಹಣ್ಣು ಅರ್ಪಣೆ. 4. ಗುರುವಾರ ಶನಿವಾರ ಉಪವಾಸ. ಮನಸ್ಸನ್ನು ಶುದ್ಧಗೊಳಿಸಲು ಮತ್ತು ದೋಷ ನಿವಾರಣೆಗೆ ಲಾಭ. 5. ಧ್ಯಾನ ಮತ್ತು ಪ್ರಾರ್ಥನೆ. ಪ್ರತಿದಿನ 10 ನಿಮಿಷ ಶಾಂತ ಸ್ಥಾನದಲ್ಲಿ ಕುಳಿತು ಧ್ಯಾನ ಮಾಡಿ. ಓಂ ನಮಃ ಶಿವಾಯ, ಓಂ ಗಾಯತ್ರಿ ಜಪ ಮಾಡಿ.